Nanjangud ತಾಲೂಕಿನ ಕಳಕೆ ಗೇಟ್ ಸಮೀಪದಲ್ಲಿ ಕಾಂಗ್ರೆಸ್ ಪಕ್ಷದ ವತಿಯಿಂದ ಬೃಹತ್ ಪ್ರಚಾರ ಸಮಾವೇಶ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಲೋಕಸಭಾ ಚುನಾವಣೆಯ ಹಿನ್ನೆಲೆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಸುನಿಲ್ ಬೋಸ್ರನ್ನು ಗೆಲ್ಲಿಸುವ ಸಲುವಾಗಿ ಪಣತೊಟ್ಟು ನಿಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಬೃಹತ್ ಸಮಾವೇಶವನ್ನು ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಗಣ್ಯಾತಿ ಗಣ್ಯರು ಆಗಮಿಸುವ ಮುನ್ನ ವೇದಿಕೆ ಮೇಲಿನ ಕುರ್ಚಿಗಾಗಿ ಭಾರೀ ಕಿತ್ತಾಟ ನಡೆದು ಸಭೆಯಲ್ಲಿ ನೆರೆದಿದ್ದ ಕಾರ್ಯಕರ್ತರು ಮತ್ತು ಮುಖಂಡರು ಕುರ್ಚಿಗಾಗಿ ಕಿತ್ತಾಟ ನಡೆಸಿದ ವರ್ತನೆಯನ್ನ ನೋಡಿ ಕಾಂಗ್ರೆಸ್ ಪಕ್ಷದ ಕೆಪಿಸಿಸಿ ಸದಸ್ಯ ಅಕ್ಬರ್ ಅಲಿ ವಿರುದ್ಧ ಜನರು ಆಕ್ರೋಶ ವ್ಯಕ್ತಪಡಿಸಿದರು.
ಹಾಗಾಗಿ ಹಾಗಾಗಿ ಇನ್ನು ಐದೇ ನಿಮಿಷದಲ್ಲಿ ಐದೇ ನಿಮಿಷದಲ್ಲಿ ನಮ್ಮ ಮುಖ್ಯಮಂತ್ರಿಗಳು ಬರೋರಿದ್ದಾರೆ. ಐದು ನಿಮಿಷ ಇಲ್ಲ, ಈಗ ಹೊರಡ್ತಾ ಇದ್ರು, ನಾವು ಮುಂದೆ ಹೊರಟಿದ್ದೀವಿ. ಹಾಗಾಗಿ ನಾನು ಇವತ್ತು ಏನು ಸಿದ್ದರಾಮಯ್ಯನವರು ನಮ್ಮ.